ಅವ್ರನ್ನ ಹೆಂಗೆ ಹೇಳ್ತಿದ್ದು ಪರವಾಗಿಲ್ಲ ಮದ್ವೆ ಆಗಲ್ಲ ಸೀಗ ಜೈಲು ಬಂದವರ ಹತ್ರ ಅನುಭವ ಕೇಳಿದ್ರೆ ನಿಮಗೆ ಗೊತ್ತಾಗುತ್ತೆ ಜೈಲ್ ಅರಮನೆ ಅಲ್ಲ ಅದು ಸೆರಮನೆ ಒಂದಿನ ಎರಡು ದಿನ ಮೂರು ದಿನ ಚಂದ ವರ್ಷಾನ್ಗಟ್ಲೆ ನನ್ನ ಪ್ರಕಾರ ಈ ಕೇಸಿಗೆ ಸಂಬಂಧಪಟ್ಟಂಗೆ ಹತ್ತು ವರ್ಷ ಶಿಕ್ಷೆ ಆಗುತ್ತೆ ನೀವು ಒಂದೆಲ್ಲ ಹತ್ತು ವರ್ಷ ಕಳ್ಕೊಂಡು ಅವ್ನು ಸಂಪಾದನೆ ಮಾಡೋದೇನು ಆ ಮಗುಗೆ ಅವನ್ ತಂದೆ ಅಲ್ಲ ಅನ್ನೋದನ್ನಂತ ತಪ್ಸಕ್ ಆಗೋದಿಲ್ಲಲ್ಲ ಆ ಮಗು ಡಿ ಎನ್ ಎ ಮಾಡಿದ್ರೆ ಅವನೇ ಅಪ್ಪ ಅಂತ ಗೊತ್ತಾದ್ಮೇಲೆ ಆ ಮಗುಗೆ ರೈಟ್ಸ್ ಆಟೋಮೆಟಿಕ್ ಆಗಿ ಬರುತ್ತಲ್ಲ ಆಕೆಗೆ ನಾನು ಹೆಂಡ್ ನನಗೆ ನಾನು ಮದುವೆ ಮಾಡ್ಕೊಳಲ್ಲ ಅಂತ ಆಟನ ಮಾಡಬಾರ್ದು ಜೈಲು ಶಿಕ್ಷೆ ಬಹಳ ಕಷ್ಟ ಸರ್ ಇಪ್ಪತ್ತೊಂದು ವರ್ಷ ಈಗ ಹತ್ತು ವರ್ಷ ಕಳೆದು ಬಿಟ್ರೆ ಜೈಲಾಗೋಯ್ತು ಅಂತ ಈ ಪ್ರಕರಣಗಳಲ್ಲಿ ತುಂಬಾ ಕಷ್ಟ ಐತೆ ತಪ್ಪಿಸ್ಕೊಂಡು ನಾವು ಹೆಂಗೋ ಆರಾಮಾಗಿ ಹೊರಗಡೆ ಬಂದ್ಬಿಡ್ತೀವಿ ಅನ್ನೋದಕ್ಕೆ ಕಷ್ಟ ಐತೆ ಯಾವುದೇ ಭಾರತದ ಸಂವಿಧಾನದಲ್ಲಿರ್ತಕ್ಕಂಥ ವಿಚಾರದಲ್ಲಿ ಮತ್ತೆ ನ್ಯಾಯಾಂಗ ವ್ಯವಸ್ಥೆನಲ್ಲಿ ಒಂದು ಹೆಣ್ಣಿಗೆ ಈ ರೀತಿ ಆದ ನಂತರ ಅವಳಿಗೆ ನ್ಯಾಯ ಸಿಕ್ಕಿಲ್ಲ ಅನ್ನೋ ಉದಾಹರಣೆನೇ ಇಲ್ಲ ಸಿಕ್ಕೇ ಸಿಕ್ಕುತ್ತೆ ಅವ್ರು ಬಡವರಾದರೂ ಸಿಕ್ಕುತ್ತೆ ಶ್ರೀಮಂತರಾದರೂ ಸಿಕ್ಕೇ ಅದ್ರಲ್ಲೂ ಬಡವರವರು ಹುಡ್ಗ ಈಗ ಸ್ವಲ್ಪ ಹಠ ಮಾಡ್ತಾ ಇರ್ಬೋದು ಮತ್ತು ಅವ್ರು ಯಾರಾದರೂ ಬೇರೆಯವ್ರು ಹೇಳ್ಕೊಟ್ಟಿರ್ಬೋದು ಆ ಹುಡುಗನಿಗೆ ಅದು ಸ್ವಲ್ಪ ದಿನ ಆದಮೇಲೆ ನಿಮಗೂ ಗೊತ್ತಾಗುತ್ತೆ ನನಗೂ ಗೊತ್ತಾಗುತ್ತೆ ಇಂಥ ಉದಾಹರಣೆಗಳನ್ನು ಬಹಳಷ್ಟು ನೋಡಿದ್ದೇವೆ ಈಗ ಮಾಡ್ತೀನಿ ಸರ್ ಈಗ ಬಂದಿದ್ದೀನಿ ಅವ್ರ ಹತ್ರನೂ ಹೋಗಿ ಮಾತಾಡ್ತೀನಿ ಅವ್ರ ಮನೆಗೂ ಹೋಗ್ತೀನಿ ಅವ್ರದ್ದು ಏನಾದರೂ ಸಮಸ್ಯೆ ಇದ್ರೆ ಅದನ್ನು ಬಗೆಹರಿಸೋ ನಿಟ್ಟಿನಲ್ಲಿ ನಾವೆಲ್ಲ ಪ್ರಯತ್ನ ಮಾಡ್ತೇವೆ ಅವ್ರು ಏನು ಕೇಳ್ತಾರೋ ಅದನ್ನೆಲ್ಲ ಒಪ್ಕೋತೀವಿ ಆ ಒಟ್ಟಿನಲ್ಲಿ ಆ ಮಗುಗೆ ತಂದೆ ಆಗಬೇಕು ಅವಳು ಸಸ್ಯ ಆಗಬೇಕು ನಮ್ಮ ಮನೆ ಮಗಳನ್ನೂ ಕೂಡ ಎಲ್ಲ ಒಂದು ಕಡೆ ಬದುಕ್ತಾ ಇದ್ದಾಳೆ ಅನ್ನುವಂಥ ಒಂದು ಇದಾಗ ಒಳ್ಳೆಯದಾಗುತ್ತೆ ಈಗ ಒಂದು ತಪ್ಪ ಆದ್ಮೇಲೆ ಮೇಜರ್ ಅಂದ್ರೆ ಕಾನೂನು ಮೇಜರ್ ಆಗ್ಬಿಟ್ಟಿದ್ದಾನೆ ಅಂತ ಹೇಳಿದ್ರೆ ತಪ್ಪು ಮಾಡಿದ್ರೆ ಒಪ್ಪುತ್ತ ಆ ಪ್ರಶ್ನೆ ಮೈನರ್ ಅಂಡ್ ಮೇಜರ್ ಪ್ರಶ್ನೆನೇ ಅಲ್ಲ ಇದು ಇದು ಕಣ್ಣು ಕಾಣ್ತಾ ಇರೋದು ಒಂದು ಸತ್ಯ ಕಣ್ಣೆದ್ರಿಗೆ ಮಗು ಜನ್ಮ ತಾಳಿದೆ ಎ ಆದ್ಮೇಲೆ ಅವಂದೇ ಮಗು ಅಂದಾದ್ಮೇಲೆ ಅವಾಗ ತಪ್ಪಿಸ್ಕೊಳಕ್ ಆಗತ್ತಾ ಅವೆಲ್ಲ ಆಗೋಲ್ಲ ಇನ್ನಷ್ಟು ದೊಡ್ಡ ಗಾಯ ಮಾಡ್ಕೊಳೋದು ಬೇಡ ನಾನು ಅವ್ರ ತಂದೆ ತಾಯಿಗಳಿಗೆ ನಿಮ್ಮ ಮುಖಾಂತರ ಕೈ ಜೋಡಿಸಿ ಮನವಿ ಮಾಡ್ತೇನೆ ಈ ಎರಡು ಕುಟುಂಬಗಳನ್ನ ಒಂದು ಮಾಡ್ಕೊಳ್ಳಿ ಒಳ್ಳೇದೋ ಅದು ನಿಮ್ಮ ಹುಡುಗನೂ ಮಾಡಬಾರ್ದು ನಮ್ಮ ಹುಡುಗೀನೂ ಮಾಡಬಾರ್ದು ಏನು ಆಗೋಗಿದೆ ಸರಿ ಮಾಡಿ ಕುಮಾರ್ ತುಂಬಾ ಕಷ್ಟಪಟ್ಟು ಇವರ ಪರವಾಗಿ ಮಾಡಿದ್ದಾನೆ ಪೊಲೀಸ್ ಸ್ಟೇಷನ್ ಕೂಡ ಇವರು ಕಂಪ್ಲೇಂಟ್ ಕೊಡುವಂತ ಸಂದರ್ಭದಲ್ಲಿ ಕಂಪ್ಲೇಂಟ್ ಕೊಡಬೇಡಿ ನಾವು ಸರಿ ಮಾಡ್ತೇವೆ ಅಂತ ಸ್ವತಃ ಅವರ ಅಪ್ಪನೇ ಬಳಕೊಡಿರೋಂಥ ಮುಚ್ಚಳಿಕೆ ಇದೆ ಅದೆಲ್ಲ ತಪ್ಸೋಕ್ಕಾಗೋದಿಲ್ಲ ಕಾನೂನಲ್ಲಿ ನಡೆಯುತ್ತೆ ನಾನು ಅದೆಲ್ಲ ಮೀರಿ ಒಳ್ಳೆ ತಂದಲ್ಲಿ ಇದನ್ನ ಬಗೆಹರಿಸ್ಕೊಡೋಣ ಅಂತ ಹೇಳ್ತೇನೆ ಅಶೋಕ್ ರೈ ಅವರು ಬಹಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಕುಟುಂಬದೊಟ್ಟಿಗೆ ಮಾತುಕತೆ ನಾನು ಮಾತಾಡ್ತೀನಿ ಸರ್ ನಾನು ಮಾತಾಡ್ತೀನಿ ಸರ್ ನಾನು ಬೇಡ ಅಂದ್ರೂ ಕಾನೂನು ಮಾಡಿಸುತ್ತೆ ಸರ್ ಕಾನೂನು ಮಾಡಿಸುತ್ತೆ ಆ ಡಿ ಎನ್ ಡಿ ಎನ್ ಎ ಅವರು ಏನಾದರೂ ಡೌಟ್ ಇದ್ರೆ ಮಾಡಿಸ್ಲಿ ನಾನು ಮಾಡಬೇಡ ಅಂದ್ರೂ ಕಾನೂನು ಮಾಡುತ್ತೆ ಯಾಕಂದ್ರೆ ಸೆಕ್ಷನ್ ಇದೆ ಡಿ ಎನ್ ಎ ಟೆಸ್ಟ್ ಆಗುತ್ತೆ ಡಿ ಎನ್ ಎ ಟೆಸ್ಟ್ ಆದಮೇಲೇ ಆಗಲಿ ಮಗು ಒಂದು ಡಿ ಎನ್ ಎಲ್ಲಿ ಅವನೇ ಮಗು ಅಂದರೆ ಆದರೂ ಮಾಡ್ಬೇಕಲ್ಲ ಬೇರೆ ಬೇರೆ ಆಲೋಚನೆಗಳನ್ನು ಮಾಡೋದು ಬೇಡ ಈಗ ಇವರು ಯಾರು ದಿಕ್ಕಿಲ್ಲ ಅನ್ನೋದನ್ನು ಕೂಡ ಅವರು ನೆನೆಯೋದು ಬೇಡ ಯಾವುದೇ ಹೋರಾಟಕ್ಕೂ ಕಾನೂನು ಬದಲಾಗಿ ನಾವು ನಿಂತ್ಕೊಂಡು ಮಾಡ್ತೀವಿ ಆ ಮಗುಗೆ ನ್ಯಾಯ ಕೊಡ್ತೀವಿ